ನಮಸ್ಕಾರ ವೀಕ್ಷಕರೇ, ಸ್ವಾಗತ Oneindia Kannada ಗೆ. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂತ ನೋಡಿದ್ರೆ ಶಾಂತಿನಗರ ಇರುವ ಬಸ್ ಡಿಪೋಲಿದ್ದೀವಿ. ಇಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ ರೀಸೆಂಟಾಗಿ ಅಕ್ಟೋಬರ್ ಕೊನೆಯಲ್ಲಿ ನಮ್ಮ ಸರ್ಕಾರ ಬಂದ್ಬಿಟ್ಟು ಒಂದು Airavat Volvo ಟೂ ಪಾಯಿಂಟ್ ಓನ ಲಾಂಚ್ ಮಾಡಿದರು. ಸೊ ಹಲವಾರು ಜನಕ್ಕೆ ಬಂದ್ಬಿಟ್ಟು ಈ Volvo ಏನು ಸ್ಪೆಷಲ್ ಇದೆ, ನಾರ್ಮಲಿ ಹಲವಾರು Volvoಗಳನ್ನ ನಾವು ನೋಡಿದ್ವಿ, ಇದರಲ್ಲಿ ಯಾವ ಥರ ಒಂದು ಸ್ಪೆಷಲ್ ಇದೆ. ಈ ಗಾಡಿಯ ಪ್ರೈಸ್ ನೋಡಬೇಕಂದ್ರೆ ನಿಮಗೆ ಈ ಗಾಡಿಯ ಪ್ರೈಸ್ ಬಂದ್ಬಿಟ್ಟು ಎರಡು ಕೋಟಿ ರೂಪಾಯಿ. ಸೊ ಈ ಎರಡು ಕೋಟಿ ರೂಪಾಯಲ್ಲಿ ಈ ಗಾಡಿಯಲ್ಲಿ ಯಾವ ಥರ ಫೀಚರ್ಸ್ ಇದೆ, ಬರೀ ಕಸ್ಟಮರ್ಸ್ಗೆ ಮಾತ್ರ ಅಲ್ಲ, ಓಡಿಸೋ ಒಂದು ಡ್ರೈವರ್ಗೂ ಯಾವ ಥರ ಒಂದು ಫೀಚರ್ಸು, ಯಾವ ಥರ ಒಂದು ಕಂಫರ್ಟ್ ಇದೆ, ಈ ಥರ ಎಲ್ಲ ಡೀಟೇಲ್ಸ್ನು ಇವತ್ತು ಈ ವಿಡಿಯೋನ ನೋಡೋಣ. ಮರೀದೆ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದರಲ್ಲಿರೋ ಫೀಚರ್ಸ್ ಹಲವಾರು ಸೇಫ್ಟಿ ಫೀಚರ್ಸ್ ಇದೆ, ಕಂಫರ್ಟ್ ಫೀಚರ್ಸ್ ಇದೆ, ಕನ್ವೀನಿಯನ್ಟ್ ಫೀಚರ್ಸ್ ಇದೆ. ಇಲ್ಲಿ ಇರೋ ಜನ ಎಲ್ಲ ಏನು ಹೇಳ್ತಾ ಇದ್ದಾರೆ, ಪ್ಲಸ್ ಇಲ್ಲಿ ಗಾಡಿ ಓಡಿಸೋರು ಏನು ಹೇಳ್ತಾರೆ, it's equivalent to ಒಂದು ಫ್ಲೈಟ್ ಕ್ಯಾಟಗರಿಯಲ್ಲಿ ಇದೆ ಅಂತ ಹೇಳಿದ್ದಾರೆ. ಸೊ ಇದರ ಪ್ರೈಸ್ ಬಗ್ಗೆ ಆಮೇಲೆ ಮಾತಾಡೋಣ. ಆಲ್ರೆಡಿ ಹೇಳಿರೋ ಥರ ಇದು ಬಂದ್ಬಿಟ್ಟು ಟೂ ಕ್ರೋರ್ ರುಪೀಸ್ ವೆಹಿಕಲ್, ಇದ್ರ ಬಂದ್ಬಿಟ್ಟು ಫಿಫ್ಟಿ ಒನ್ ಸೀಟಿಂಗ್ ಇದರಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ಇದರ ಲೆಂತು ಫಿಫ್ಟೀನ್ ಮೀಟರ್ಸು. ನಾರ್ಮಲಾಗಿ ಸ್ಲೀಪರ್ ಕೋಚಲ್ಲಿ ನಿಮಗೆ ಫಿಫ್ಟೀನ್ ಮೀಟರ್ಸ್ ಸಿಗುತ್ತೆ, ಬಟ್ ಇದರಲ್ಲಿ ಫಿ ಸೀಟಿಂಗ್ಗೆ ಫಿಫ್ಟೀನ್ ಮೀಟರ್ಸ್ ಕೊಟ್ಟಿದ್ದಾರೆ. ಸೊ ಯಾವ ಥರ ಕಂಫರ್ಟ್ ಇದೆ ಇದೆಲ್ಲ ನೋಡೋಕ್ಕೆ ಮುಂಚೆ ಫಸ್ಟು ನಾವು ಈ ಗಾಡಿನ ಓಡಿಸೋ ಶಾಫರ್ ಹತ್ರ ಇಲ್ಲ ಒಂದು ಡ್ರೈವರ್ ಹತ್ರ ಬಂದ್ಬಿಟ್ಟು ಅವ್ರಿಗೆ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ನೋಡೋಣ. ಯಾಕಂದರೆ ಗಾಡಿ ಓಡಿಸೋರು ಅವರು, ನಮ್ಮನ್ನೆಲ್ಲ ಸೇಫಾಗಿ ಕರ್ಕೊಂಡು ಹೋಗೋರು ಅವರು. ಸೊ ಅವ್ರ ಹತ್ರ ಮಾತಾಡ್ಸಿದ ಮೇಲೆ ನಾನು ನಿಮಗೆ ಪ್ಯಾಸೆಂಜರ್ ಏನೇನು ಕಂಫರ್ಟ್ ಇದೆ ಅಂತ ಹೇಳ್ತೀನಿ. ಅದಕ್ಕೆ ಮುಂದೆ ಇದರ ಒಂದು ಚಿಕ್ಕ ಒಂದು ಟೆಕ್ನಿಕಲ್ ಇಲ್ಲ ಸ್ಪೆಸಿಫಿಕೇಷನ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ನಿಮ್ಗೆ ಕೊಟ್ಟಿರೋದು ಬಂದ್ಬಿಟ್ಟು ಒಂದು eight litre turbo diesel engine. ಇದರ ಬಿ ಎಚ್ ಪಿ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ three fifty B H P and thousand three hundred and fifty newton meters of peak torque ಈ ಟೂ ಪಾಯಿಂಟ್ ಒನ್ ನಿಮಗೆ ಬಂದ್ಬಿಟ್ಟು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಕ್ವಿಕ್ಕಾಗಿ ಬನ್ನಿ, ನಾವು ಹೋಗಿ ಶಾಫರ್ ಹತ್ರ ಅವ್ರು ಓಡ್ಸೋಕ್ಕೆ ಹೆಂಗಿದೆ ಅಂತ ಕೇಳೋಣ. ನನ್ನ ಹಂಗೆ ಫಾಲೋ ಮಾಡಿ. ಸೊ ಆಲ್ರೆಡಿ ನೋಡಿದ್ರೆ ಇದು ಬಂದ್ಬಿಟ್ಟು ಒಂದು ಏರ್ ಸಸ್ಪೆನ್ಷನ್ ಇರೋ ಒಂದು ಗಾಡಿ. ಸೊ ನಮಗೆ ಬೇಕಾಗಿರೋ ವಯಸ್ಸಾದವರು ಹತ್ರ ಯಾರಾದರೂ ಹತ್ತಂಗಿದ್ರೆ ಏರ್ ಸಸ್ಪೆನ್ಷನ್ ಇದೆ. ಸೊ ನಾವು ಲೋವರ್ ಮಾಡ್ಕೋಬೋದು. ಸೊ ಕಂಫರ್ಟಬಲ್ ವೈಸ್ ಹ್ಯಾಂಡಲ್ಸ್ ಇದೆ, ಆರಾಮಾಗಿ ಹತ್ಬೋದು. ಸೊ ಇವಾಗ ನಮ್ಮ ಜೊತೆ ಹೇಳಿದ್ದಾರೆ ರಾಜಪಕ್ಷ ಅವರು. ಸೊ ಮೇಯ್ನಾಗಿ ಅವರೇ ಒಂದು ಶಾಫರ್, ನಮ್ಮೆಲ್ಲರನ್ನೂ ಈ ಫಿಫ್ಟಿ ಒನ್ ಸೀಟರ್ ಗಾಡಿಯಲ್ಲಿ ಅವರು ನಮ್ಮನ್ನ ಎಲ್ಲರೂ ಸೇಫಾಗಿ ಒಂದು ಕಡೆಯಿಂದ ಒಂದು ಕಡೆ ತಲುಪಿಸೋ ಒಂದು ದೊಡ್ಡ ಜವಾಬ್ದಾರಿ ಅವ್ರ ಹತ್ರ ಇದೆ. ಸೊ ಫಸ್ಟು ಅವರ ಕಂಫರ್ಟ್ ಹೆಂಗಿದೆ ಕಂಪ್ಯಾರಿಟಿವ್ಲಿ ಟು ಪ್ರೀವಿಯಸ್ Airavat ಪ್ಲಸ್ ಈ ಕ್ಲಬ್ ಕ್ಲಾಸ್ಗೂ ಅವ್ರಿಗೆ ಎಷ್ಟು ಕಂಫರ್ಟ್ ಇದೆ ಅಂತ ಕೇಳೋಣ. ಆಮೇಲೆ ಪ್ಯಾಸೆಂಜರ್ಗೆ ಏನೇನು ಕಂಫರ್ಟೇಬಲ್ ಇದೆ ಅಂತ ನಾನು ತಿಳಿಸ್ತೀನಿ. ಸೊ ಹೇಳಿ ಸರ್.
ಸರ್, ಹಳೆಯ ಗಾಡಿಗಿಂತ ಈ ಗಾಡಿ ತುಂಬ ಕಂಫರ್ಟ್ ಆಗಿದೆ. ಮುಂದೆ ಇದು ಇದಕ್ಕೆ ಅದಕ್ಕಿಂತ ಒಳ್ಳೆಯದು ಇದು ಕೊಡ್ತಾಯಿದೆ ಇದು ಕಂಪ್ ಅದಕ್ಕೆ.
ಸೊ ಯೂಶ್ವಲಾಗಿ ನೀವು ಹಬ್ಬ ಅಂದರೆ ಒಂದು ದಿವಸಕ್ಕೆ ಎಷ್ಟು ಟ್ರಿಪ್ ಹೊಡಿತೀರಾ ಸರ್ ನಾರ್ಮಲಾಗಿ?
ಸರ್, ಒಂದೇ ಟ್ರಿಪ್ ಅಲ್ಲ, ನಾರ್ಮಲಾಗಿ ಒಂದೇ ಟ್ರಿಪ್ ಸರ.
ಈ ಗಾಡಿಯಲ್ಲ, ನಾರ್ಮಲಾಗಿ ಯಾವ ಗಾಡಿದು?
ಹಾಂ, ನಾರ್ಮಲ್ ಆದ್ರೆ ನಾರ್ಮಲ್ ಆದರೆ ಒಂದೇ ಟ್ರಿಪ್ ಬರುತ್ತೆ, ಇದು ಒಂದೇ ಟ್ರಿಪ್ ರೀ. ಆ ಒಂದು ಸೈಡಿಗೆ ಒಂದೇ ಟ್ರಿಪ್ ಬರೋದು.
ಸೊ ಅಂದಾಜು ಎಷ್ಟು ಕಿಲೋಮೀಟರ್ ಓಡಿದ್ದೀರಾ ಸರ್
ಸರ್ ಮಿನಿಮಮ್ ಅಂದರೆ ಮುನ್ನೂರಿಂದ ನಾಲ್ನೂರು ಕೂಡ ಹೋಗುತ್ತೆ, ಒಂದು ಸಾವಿರನೂ ಹೋಗುತ್ತೆ ಸರ್.
ಒಂದು ಸೈಡಿಗೆ? ಸೊ ಇವಾಗ ನೀವು ಪ್ರೀವಿಯಸ್ Airavat ಮುನ್ನೂರೈವತ್ತು ಮ್ಯಾಕ್ಸಿಮಮ್ ಅಂದರೆ ತೌಸಂಡ್ ತನಕ ಹೊಡಿತೀರಾ, ಯಾವ ರೂಟಲ್ಲಿ ಹೋಗ್ತೀರೋ ಅದ್ರ ಮೇಲೆ ಡಿಪೆಂಡು.
ಹ್ಞೂ, ಒಂದು ಸೈಡಿಗೆ. ಕಡಿಮೆ ಅಂದ್ರೆ ಕಡಿಮೆ ಅಂದರೆ ಮುನ್ನೂರ ಐವತ್ತು. ಹ್ಞೂ, ಕಡಿಮೆ ಅಂದರೆ. ಹಾಂ, ಹೊಡಿತೀವಿ ರೀ ಸರ್. ಹ್ಞೂ, ಡಿಪ ರೂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಇವಾಗ ನೀವು ನಾರ್ಮಲ್ ಪ್ರೀವಿಯಸ್ ಐರಾವತನೂ ನೀವು ಓಡಿಸಿದ್ದೀರಾ.
ಹಾಂ
ಸೊ ಅದಕ್ಕಿಂತ ಇದರಲ್ಲಿ ನಿಮಗೆ ಯಾವ ಥರ ಒಂದು ಕಂಫರ್ಟ್ ಇದೆ ಸರ್? ನಿಮ್ಮ ಗಾಡಿ ತುಂಬ ಡಿಸ್ಟೆನ್ಸ್ ಟ್ರಾವೆಲ್ ಮಾಡೋದು, ನೀವು ಎಲ್ಲನೂ ಜೋಪಾನವಾಗಿ ಕರ್ಕೊಂಡು ಹೋಗೋ ಒಂದು ಜವಾಬ್ದಾರಿ ನಿಮಗಿದೆ.
ಸರ್. ಹ್ಞೂ. ಹಾಂ,
ಸೊ ನಿಮಗೆ ಬೇಕಾಗಿರೋ ಆ ಕಂಫರ್ಟು ಹಳೇದಕ್ಕಿಂತ ಇದರಲ್ಲಿ ನಿಮ್ಗೆ ಎಷ್ಟು ಕಂಫರ್ಟಾಗಿ ಫೀಲ್ ಮಾಡ್ತೀರಾ ಸರ್?
ಅದಕ್ಕಿಂತ ಇದು ಜಾಸ್ತಿ ಕಂಫರ್ಟ್ ಇದೆ ಸರ್. ಡ್ರೈವರು ಸಿ ಹಾಂ ಸರ್, ಸೀಟಲ್ಲಿ ಆಯ್ತು, ಸ್ಟೇರಿಂಗಲ್ಲಿ ಇದರಲ್ಲಿ ಆಯ್ತು, ಗಾಡಿಯಲ್ಲಿ ಪ್ಯಾಸೆಂಜರ್ ಸೀಟ್ ಕಂಫರ್ಟ್ ಅದರಲ್ಲಿ ಮತ್ತು ಅದಕ್ಕಿಂತ ಜಾಸ್ತಿ ಇದಿದೆ ಸರ್.
ಯಾವ ರೀತಿಯಲ್ಲಿ ಸರ್?
ಇದು ಲೆಂತು ಜಾಸ್ತಿ ಇದೆ, ಹೈಟು ಜಾಸ್ತಿ ಇದೆ.
ಸೊ ನಾನು ಇನ್ನೊಂದು ಕೇಳಿ ಬಂದೆ.
ಹ್ಞೂ,
ಸೊ ನಿಮ್ಮ ವಿಂಡ್ಶೀಲ್ಡ್ ಬಂದ್ಬಿಟ್ಟು ಪ್ರೀವಿಯಸ್ ಐರಾವತಕ್ಕಿಂತ ನೈನ್ ಪಾಯಿಂಟ್ ಫೈವ್ ಮೀಟರ್ಸ್ ಬಂದ್ಬಿಟ್ಟು ಉದ್ದ ಮಾಡಿದಾರಂತ. ಸೊ ನಿಮಗೆ ವಿಸಿಬಿಲಿಟಿ ಆ ಸ್ಟಾಪ್ ಆ್ಯಂಡ್ ಗೋ ಟ್ರಾಫಿಕಲ್ಲಿ ಸಿಟಿ ಒಳಗಡೆ ಹೋಗೋಕ್ಕೆಲ್ಲ ಈ ವಿಂಡ್ಶೀಲ್ಡ್ ನಿಮಗೆ ಯಾವ ಥರ ಒಂದು ಕಂಫರ್ಟ್ ಕೊಡ್ತದೆ ಸರ್?
ಭಾರಿ ಅನುಕೂಲ ಆಗುತ್ತೆ ಸರ್. ಅದಕ್ಕಿಂತ ಚೆನ್ನಾಗಿದೆ ಸರ್ ಇದು ಈ ಸಲ.
ಸೊ ಇವಾಗ ಇನ್ನೊಂದು ನಾನು ನೋಡಿದ್ದೀನಿ, ಮುಂಚೆ ಬಂದ್ಬಿಟ್ಟು ಫ್ರಂಟಲ್ಲಿ ಮಾತ್ರ ಕ್ಯಾಮ್ರಾ ಇತ್ತು, ಇವಾಗ ರಿವರ್ ಹಿಂದೆನೂ ಇದೆ passenger camera.
ರಿ ರಿ sir, Reverse camera ಒಂದೇ ಇತ್ತು, ಫ್ರಂಟಲ್ಲಿ ಇದು ಇದು ಇರಲಿಲ್ಲ ಅವಾಗ. ಈಗ ಈ ಹೊಸದ ಗಾಡಿಯಲ್ಲಿ ಇದಿದೆ, ಪ್ಯಾಸೆಂಜರ್ ಎರಡು ಕ್ಯಾಮ್ರಾ ಇದ್ದಾವೆ ಸರ್, ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇದರಲ್ಲಿ.
Okay, so
passenger ಒಳ್ಳೆ ಒಳ್ಳೆಯದು. ಈಗ ಡ್ರೈವರಿಗೆ ಸೇಫ್ಟಿ ಸರ್. ಏನದು ಡ್ರೈವರ್ ಕಡೆಯಿಂದ ಏನು ತಪ್ಪಾಗತ್ತೆ ಅನ್ನೋದು ಇದ್ರ ಮೇಲೆ ಗೊತ್ತಾಗತ್ತೆ ಇವಾಗ.
ಸೊ ನಾನು ಇನ್ನೊಂದು ಈ ಡ್ಯಾಶ್ ಬೋರ್ಡ್ ನಾನು ಹಳೇ Airavat ಕ್ಲಬ್ ಕ್ಲಾಸಲ್ಲಿ ನಾನು ಆಲ್ರೆಡಿ ನೋಡಿದ್ದೀನಿ.
ಹಾಂ,
ಸೊ ಸ್ವಲ್ಪ ಸ್ವಿಚ್ಚಿಂಗು ಎರ್ಗನಾಮಿಕ್ಸ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು.
ಟೆಕ್ನಾಲಜಿ.
ಬಟ್ ಇದು ಬಂದ್ಬಿಟ್ಟು ನಿಮಗೆ ತುಂಬ ಅನುಕೂಲ ಆಗೋ ರೀತಿಯಲ್ಲಿ ಪ್ಲೇಸ್ ಮಾಡಿದ್ದಾರೆ ಅಂತ ನನಗೆ ನೋಡುವಾಗ ಅನಿಸ್ತಾ ಇದೆ. ಸೊ ಅದು ಯೂಸ್ ಮಾಡೋರು ನೀವು.
ಹೌದು ಸರ್. ಹಾಂ,
ಸೊ ಈ ಸ್ವಿಚ್ಚಸ್ಸು ಇದೆಲ್ಲ ನಿಮಗೆ ಎಲ್ಲನೂ ತುಂಬ ಈಸಿಯಾಗಿ ರೀಚ್ ಮಾಡೋ ಡಿಸ್ಟೆನ್ಸಲ್ಲಿ ಇದೆಯಾ? ನಿಮಗೆ ಎಷ್ಟು ಕಂಫರ್ಟಬಲ್ ಆಗಿದೆ ಈ ಸ್ವಿಚ್ ಎಲ್ಲ ನೀವು ಆಕ್ಸೆಸ್ ಮಾಡೋಕ್ಕೆ?
ಹೌದು ಸರ್, ಚೆನ್ನಾಗಿದೆ ಸರ್. ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ ಈ ಸಲ, ಕಂಫರ್ಟ್ ಮಾಡಿದ್ದಾರೆ ಸರ್.
ಸರ್, ನಾನು ಹಲವಾರು ಸ್ವಿಚ್ಗಳು ನೋಡ್ತಾ ಇದ್ದೀನಿ. ಸೊ ಬೇಸಿಕ್ಕಾಗಿ ಒಂದು ಐಡಿಯಾ, ಯಾಕಂದರೆ ಹಲವಾರು ಜನ ಬಸ್ ಟಿಕೆಟ್ ಬುಕ್ ಮಾಡಿದ್ರೆ ಬರ್ತಾರೆ, ಕುತ್ಕೊಳ್ತಾರೆ.
ಹಾಂ ಸರ್. ಹಾಂ
ಸೊ ನೀವು ಗಾಡಿ ಓಡಿಸ್ತಾನೆ ನಿಮಗೆ ಇನ್ನೂ ಎಷ್ಟು ಅಡಿಷ್ನಲ್ ಜವಾಬ್ದಾರಿ ಇದೆ ಅಂತ ಹಲವಾರು ಜನಕ್ಕೆ ಗೊತ್ತಿರಲ್ಲ. ಸೊ ಇಷ್ಟೊಂದು ಸ್ವಿಚ್ಗಳಿದೆ, ಇದೆಲ್ಲ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ?
ಹಾಂ
ಇದೆಲ್ಲ ಏನಕ್ಕೆ ಇದೆ ಮೇಯ್ನಾಗಿ? ಯಾವ್ದಾದ್ರು ಒಂದು ಎರಡು ಮೂರು ಫೀಚರ್ಸ್ ನಮ್ಗೆ ಹೇಳಿ ಸರ್.
ಸರ್, ಇಲ್ಲಿ ಟಬ್ ಲೈಟು, ಇದು ರೀಡಿಂಗ್ ಲೈಟು ಮತ್ತು ಬೋರ್ಡ್ ಲೈಟು ಮತ್ತು ಪ್ಯಾಸೆಂಜರ್ ರೀಡಿಂಗ್ ಲೈಟ್ ಬರ್ತವೆ ನೈಟಲ್ಲಿ, ಕಣ್ಣಿಗೆ ಕುಕ್ಕಬಾರ್ದಂತ ರೀಡಿಂಗ್ ಲೈಟ್ ಇಟ್ಟಿರ್ತಾರೆ. ಮತ್ತು ಇದು ಮ ಚಾರ್ಜಿಂಗ್ ಸ್ವಿಚ್ಚು ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಸೊ ನಾನು ಕಸ್ಟಮರ್ ಸೈಡಲ್ಲೂ ಪ್ಯಾಸೆಂಜರ್ ಸೈಡಲ್ಲೂ ಬಂದ್ಬಿಟ್ಟು ಎಮರ್ಜೆನ್ಸಿ ಸ್ವಿಚ್ ನೋಡಿದ್ದೀನಿ.
ಹ್ಞೂ
ಸೊ ಎಮರ್ಜೆನ್ಸಿ ಅವ್ರೇನಾದ್ರು ಸ್ಟಾಪ್ ಮಾಡೋಂಗಿದ್ರೆ ಆ ಎಮರ್ಜೆನ್ಸಿ ಸ್ವಿಚ್ ಹೇಳ್ಬೋದು.
ಹ್ಞೂ
ಬಟ್ ನಿಮ್ಮ ಕಡೆನೂ ಒಂದು ಎಮರ್ಜೆನ್ಸಿ ಸ್ವಿಚ್ ನೋಡ್ತಾ ಇದ್ದೀನಿ. ನೀವು ಯಾವ ಥರ ಸಿಚುವೇಶನ್ಸಲ್ಲಿ ಈ ಎಮರ್ಜೆನ್ಸಿ ಸ್ವಿಚ್ ಯೂಸ್ ಮಾಡ್ತೀರಾ?
ಸರ್, ಇದು ಅವರು ಪ್ರೆಸ್ ಮಾಡಿದಾಗ ಇಲ್ಲಿ ಎಮರ್ಜೆನ್ಸಿ ತೋರಿಸುತ್ತೆ ಸರ್ ನಮಗೆ ಅದು.
ಓಕೆ.
ಹ್ಞೂ
ಸೊ ಆಮೇಲೆ ಸ್ಟಾಪ್ ಲೈಟು ನೋಡಿದೆ ನಾನು, ಎಲ್ಲ ಸೀಟ್ಸಲ್ಲೂ ಸ್ಟಾಪ್ ಲೈಟ್ ನೋಡಿದ್ದೀನಿ ರೀಡಿಂಗ್ ಲ್ಯಾಂಪ್ ಜೊತೆ.
ಹಾಂ ಸರ್.
ಸೊ ಆ ಸ್ಟಾಪ್ ಲೈಟು ಏನಕ್ಕೆ ಯೂಸ್ ಮಾಡಬೇಕು, ಅದು ಯೂಸ್ ಮಾಡಿದ್ರೆ ನೀವೇನು ಮಾಡ್ತೀರಾ?
ಹ್ಞೂ, ಸ್ಟಾಪ್ ಮಾಡಿದ ಮೇಲೆ ಇಲ್ಲಿ ಸಿಗ್ ಇದು ಬರುತ್ತೆ ಇಂಡಿಕೇಶನ್.
ಓಕೆ.
ಆವಾಗ ಹೋಗಿ ಯಾವ ಸಿಗ್ನಲ್ ಕೇಳಿಬಿಟ್ಟು ಅವ್ರನ್ನ ಎಲ್ಲಿ ಅಂತ ಕೇಳ ಇದು ಇದು ಮಾಡಬೇಕಾಗತ್ತೆ.
ಸೊ ಇವಾಗ ಎಲ್ಲರೂ ಇಳಿಬೇಕಂದ್ರೆ ಅವ್ರು ಸ್ಟಾಪ್ ಲೈಟ್ ಯೂಸ್ ಮಾಡಿದ್ರೆ ನೀವು ಸ್ವಲ್ಪ ಡ್ಯೂರೇಷನಲ್ಲಿ ಅದನ್ನ ಸ್ವಲ್ಪ ಹೊತ್ತು ನಿಲ್ಲಿಸ್ತೀರಾ.
ಹ್ಞೂ ಹಾಂ ಹಾಂ, ನಿಲ್ಲಿಸ್ತೀವಿ.
ಅದು ಬಿಟ್ಟು ಬೇರೆ ಯಾವ ಕಾರಣಕ್ಕೆ ಅವ್ರು ಸ್ಟಾಪ್ ಲೈಟ್ ಯೂಸ್ ಮಾಡ್ಬೋದು?
ಎಮರ್ಜೆನ್ಸಿ ಇದ್ದರೆ ಸ್ಟಾಪ್ ಮಾಡ್ಬೋದು ಸರ್.
ಸ್ಟಾಪ್ ಲೈಟ್ ಯೂಸ್ ಮಾಡೋದು ಯಾವುದೇ ಕಾರಣಕ್ಕೂ ನೀವು ಅದು ಬಂದ್ಬಿಟ್ಟು ಯೋಚನೆ ಮಾಡಿದ್ರೆ ನೀವು ಗಾಡಿ ನಿಲ್ಲಿಸ್ಬಿಡ್ತೀರಾ ಆ ಟೈಮಲ್ಲಿ.
ಹ್ಞೂ, ಯಾಕೆ ಹೌದು ಸರ್, ಯಾಕಂದ್ರೆ ನಮ್ಮಲ್ಲಿ ಎಮರ್ಜೆನ್ಸಿ ಅಂತ ಶುಗರ್ ಪೇಷಂಟು ಬಿ ಪಿ ಇರ್ತಾವಲ್ಲ, ಎ ಸಿಲಿ ಜಾಸ್ತಿ ಇದಾಗತ್ತೆ. ಎಮರ್ಜೆನ್ಸಿ ಅಂತ ಯಾರಿಗೂ ಹೇಳಕ್ಕೆ ಬರಲ್ಲ ನಮಗೆ. ಅಲ್ಲಿ ಹೋಗ್ತೀರ ಆಟೋಮೆಟಿಕ್ ಗೊತ್ತ, ಅವ್ರು ಹೋಗಿ ಎನ್ಕ್ವೈರಿ ಮಾಡ್ತೀವಲ್ಲ, ಆಮೇಲೆ ಗೊತ್ತಾಗತ್ತೆ ಅವರಿಗೆ.
ಸರ್, ಇದೊಂದು ಸೇಫ್ಟಿ ಪರ್ಪಸ್ಗೆ ಇದು ಇಕ್ಕಿದ್ದಾರೆ. ಬಟ್ ಇವಾಗ ನಾನು ಒಂದು ಟಾಡ್ಲರ್, ಒಂದು ಚಿಕ್ಕ ಮಗುವಿಗೆ ನಾನು ಒಂದು ತಂದೆ.
ಹ್ಞೂ
ಸೊ ಇವಾಗ ಮಕ್ಕಳೆಲ್ಲ ಬಂದ್ಬಿಟ್ಟು ನಾವೆಲ್ಲ ನಿದ್ದೆ ಮಾಡಿರುವಾಗ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಹಲವಾರು ಜನ ಏನು ಮಾಡ್ತಾರೆ, ಸೊ ಏನೋ ಸ್ವಿಚ್ ಸಿಕ್ತು ಅಂತ ಒತ್ಬಿಡ್ತಾರೆ.
ಒತ್ತಿ ಬರ್ತಾರೆ.
ಸೊ ಅಂಥ ಸಿಚುವೇಶನ್ಸಲ್ಲೆಲ್ಲ ನಿಮಗೆ ಯಾವ ಥರ ಒಂದು ಡಿಸ್ಕಂಫರ್ಟ್ ಇರುತ್ತೆ, ಇಲ್ಲ ಅದನ್ನ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ?
ಇಲ್ಲಿ ಸರ್, ನಾವು ಇಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದೀವಿ, ಎದ್ದು ಹೋಗಕ್ಕೆ ಬರಲ್ಲ. ಅದಕ್ಕಾಗಿ ನಮ್ಮ ಕಡೆ ನಿರ್ವಾಹಕರು ಇರ್ತಾರೆ, ಅವ್ರ ಕಡೆಯಿಂದ ಕ ಹೇಳ್ತೀವಿ ಈ ಥರ ಬಟನ್ ಸೀಟಲ್ಲಿ ಇದು ಮಾಡಿದ್ದಾರೆ ಅಂತ. ಅವ್ರು ಹೋಗಿ ಒಂದು ಸ್ವಲ್ಪ ಕೇಳ್ತಾರೆ ಏನಂತ. ಸರ್, ತಪ್ಪಾಗಿ ಹೋಗ್ತಾರೆ, ಏನು ಮಾಡೋಕೆ ಬರಲ್ಲ ಸರ್, ಮೂ ಹಂಗೆ ಗಾಡಿ ಮೂವ್ ಆಗುತ್ತೆ.
ಹೌದು, ಮಕ್ಕಳು ಏನು ಮಾಡೋಕ್ಕಾಗಲ್ಲ, ಬಟ್ ಸ್ಟಿಲ್ ನೀವು ಅದನ್ನ ನಿಲ್ಲಿಸ್ತೀರಾ, ನಿಲ್ಲಿಸಿದ ಮೇಲೆ ಅದು ಹೆಂಗಿದೆ ಅಂತ ಆಗುತ್ತೆ.
ಹ್ಞೂ ಹಾಂ, ನಿಲ್ಲಿಸ್ಬೇಕಾಗ ಎಮರ್ಜೆನ್ಸಿ ಅಂತ ನಿಲ್ಸಕ್ಕೆ ಬರಲ್ಲ, ಒಂದು ಒಂದು ಅರ್ಧ ಸ್ವಲ್ಪ ಮೀಟರ್ಸ್ ದಾಟಿದ ಮೇಲೆ.
ಸ್ವಲ್ಪ ಮೀಟರ್ಸ್ ಜಾಸ್ತಿ ಆಗಿದ ಮೇಲೆ ನೀವು ನಿಲ್ಲಿಸ್ತೀರಾ.
ಹಾಂ ಸರ್, ಅವಾಗ ನಮ್ಮ ನಿರ್ವಾಹಕರು ಹೋಗಿ ಅವ್ರಿಗೆ ಎದಕ್ಕೆ ಇದು ಮಾಡಿದ್ರಿ ಅಂತ ಕೇಳ್ತಾರೆ ಸರ್ ಅವಾಗ.
ಸರ್, ಇನ್ನೊಂದು ಈ ಥರ ಇಂಜಿನ್ ಪರ್ಫಾರ್ಮೆನ್ಸು ಜಾಸ್ತಿ ಮಾಡಿದ್ದಾರೆ. ಸೊ ಪ್ರೀವಿಯಸ್ ಆಗಿ ನೋಡಿದ್ರೆ ಬೇರೆ ಒಂದು ಬಿ ಎಚ್ ಪಿ ಇತ್ತು, ಇವಾಗ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ three hundred and fifty B H P ಕೊಟ್ಟಿದ್ದಾರೆ.
ಹಾಂ
ಅದೇ ಥರ ಸಾವಿರದ ಮುನ್ನೂರ ಐವತ್ತು newton meters of torque. So ಹಳೇದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಟಾರ್ಕ್ ಜಾಸ್ತಿ ಇದೆ.
ಹಾಂ
ಸೊ ಇವಾಗ ಏನೇ ನಾವು ಒಂದು ಒಂದು ಬಸ್ ಓಡಿಸಂಗಿದ್ರೆ ಒಂದು ಡ್ರೈವಿಂಗ್ ಪ್ಯಾಷನ್ ಇರುವಾಗ ಅವ್ರು ಓಡ್ಸೋಕ್ಕೆ ಇಷ್ಟು thousand three hundred and fifty newton meters torque ಓಡಿಸುವಾಗ ನಿಮ್ಗೆ ಆ ಒಂದು ಫೀಲ್ ಹೆಂಗಿರುತ್ತೆ ಸರ್?
ಹ್ಞೂ ಹೌದು ಸರ್, ಫೀಲಿಂಗ್ ಚೆನ್ನಾಗಿರ್ತದೆ ಸರ್, ಫ್ಲೈಟ್ ಥರ ಹೋದಂಗೆ ಆಗತ್ತೆ ಗಾಡಿಗಳು.
ನಿಮ್ಗೆ ಇದು ಬಸ್ ಓಡಿಸೋ ಒಂದು ಫೀಲ್ ಕೊಡುತ್ತಾ ಇಲ್ಲ ನಾರ್ಮಲಾಗಿ ಯಾವುದೋ ಒಂದು ಸ್ಪೋರ್ಟ್ಸ್ ಗಾಡಿ ಓಡಿಸೋ ಫೀಲ್ ಕೊಡುತ್ತಾ
ಇಲ್ಲ ಇಲ್ಲ, ನಾ ಬಸ್ ಥರನೇ ಇರುತ್ತೆ ಫೀಲಿಂಗ್, ಅದೇ ಥರ ಏನೂ ಇಲ್ಲ
ಸರ್? ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಸರ್?
ಸರ್. ಒಂಬತ್ತು ವರ್ಷ ಆಯಿತು ನಮ್ಮದು ಇದೇ ಡಿಪೋ, ಇದೇ ಒಂದು.
ಸೊ ಇದು ಆ್ಯಕ್ಚುಲಿ ಹಳೆ ಬಸ್ಸಲ್ಲಿ ಇದು ಬೇರೆ ಕಡೆ ಇತ್ತು ಅನ್ಸುತ್ತೆ ಇದು.
ಇಲ್ಲ ಸರ್, ಇದೇ ಸ್ವಲ್ಪ ಹಿಂದಕ್ಕೆ ಬರುತ್ತೆ ಸರ್, ಇನ್ನೂ ಸ್ವಲ್ಪ ಇದು ಪಕ್ಕ, ಇನ್ನೂ ಸ್ವಲ್ಪ ಸೀಟ್ ಪಕ್ಕಕ್ಕೆ ಬಂದಿದೆ, ಸ್ವಲ್ಪ ಒಂದು ಹಿಂದೆ ಇತ್ತು ಸ್ವಲ್ಪ.
ಸೊ ನಿಮ್ಮ ಗೇರ್ ಟ್ರಾನ್ಸ್ಫರ್ ಮಾಡೋಕ್ಕೂ ನಿಮಗೆ ತುಂಬಾ ಈಸಿ ಆಗಿದೆ.
ಹ್ಞೂ ಹ್ಞೂ ಹಾಂ, ಇನ್ನೂ ಈಸಿ ಆಯ್ತು ಅದು. ಹಿಂಗೆ ಕೈ ಹಿಂಗೆ ಬರ್ತಾಯಿತ್ತು ಇಲ್ಲಿ ಫಸ್ಟು, ಇವಾಗ ಸ್ವಲ್ಪ ಹತ್ರ ಆಗಿದೆ ಮತ್ತೆ ಇನ್ನು ಇನ್ನೂ
ಸೊ ನಿಮಗೆ ಹಳೆ ಪ್ರೀವಿಯಸ್ ವರ್ಷನ್ಗಿಂತ ಈ ವರ್ಷನೂ ನಿಮಗೆ ನಿಮಗೆ ಇಷ್ಟ ಆಗಿರೋದು, ನಿಮಗೆ ಆ್ಯಸ್ ಎ ಡ್ರೈವರಾಗಿ ನಿಮಗೆ ಇಷ್ಟ ಆಗಿರೋ ಒಂದು ಎರಡು ಮೂರು ಫೀಚರ್ ಹೇಳ್ಬೇಕಂದ್ರೆ ನೀವು ಯಾವ್ದು ಹೇಳ್ತೀರಾ ಸರ್?
ಡಿಫ್ರೆಂಟ್ ಆಗಿದೆ. ಅದಕ್ಕಿಂತ ಇಷ್ಟ ಸರ್. ಇದಾಯಿತು, ಸ್ಟೇರಿಂಗ್ ಅದಾಯಿತು, ಸೀಟ್ ಕಂಫರ್ಟಬಲ್ ಆಯಿತು, ಚೆನ್ನಾಗಿದೆ ಸರ್. ಅದಕ್ಕಿಂತ ಇದು ಒಳ್ಳೇದು ಇದೆ.
ಇನ್ನೊಂದು ಸೀಟಿಗೆ ಸ್ವಲ್ಪ ವೆಂಟಿಲೇಷನ್ ಕೊಟ್ಟಿದ್ರೆ ಚೆನ್ನಾಗಿರುತ್ತಲ್ಲ.
ಹಾಂ ಸರ್, ಕೊಟ್ಟು ಇಲ್ಲ ಸರ್, ಇದು ಬರುತ್ತೆ ಫುಲ್ ಪುಷ್ ಇದು ಬರುತ್ತೆ ಹಿಂಗೆ ನಮ್ಗೆ.
ನೀವು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಬಿಟ್ರೆ ನಮ್ಮನ್ನೆಲ್ಲ ಯಾರು ಸೇಫಾಗಿ ಕರ್ಕೊಂಡು ಹೋಗೋದು ಸರ್?
ಏ ಅಷ್ಟು ರಿಲ್ಯಾಕ್ಸ್ ಆಗೋ ಥರ ಇದು ಬರಲ್ಲ ಸರ್ ಹಂಗಾಗಿ.
ಬಟ್ ಇದು ವೆಂಟಿಲೇಷನ್ ಇಲ್ಲ ಸೀಟ್ಸಲ್ಲಿ.
ಹಾಂ ಹಾಂ ಸರ್.
ಬಿಸಿಗಾಲದಲ್ಲಿ ಇದರಲ್ಲಿಂದ ಎ ಸಿ ಬರೋ ಥರ ವೆಂಟಿಲೇಟೆಡ್ ಸೀಟ್ಸ್ ಯಾವುದೇ ಆ ಥರ ಇಲ್ಲ, ನಿಮ್ಮ ಮೇಲೆ ಬರುತ್ತೆ ಫುಲ್ ಹೈಲೈಟೆಡ್.
ಇಲ್ಲ ಸರ್, ಎ ಸಿ ಮೇಲೆ ಬರುತ್ತೆ ನಮಗೆ ಹಿಂಗೆ. ಹ್ಞೂ ಹಾಂ, ಸೇಮ್ ಏನು ಟ್ಯಾಕ್ಸಿ ಇರುತ್ತಲ್ಲ ಅದೇ ಇದು ಇರುತ್ತೆ ನಮಗೆ.
ಸೊ ನೋಡಿದ್ರಲ್ಲ, ಒಂದು ಶಾಫರ್ ಸೈಡಿಂದ ಒಂದು ಡ್ರೈವರ್ ಸೈಡಿಂದ ಅವರ ಕಂಫರ್ಟು, ಅವರ ಎರ್ಗೊನಾಮಿಕ್ಸ್ ವೈಸು ಟೆಕ್ನಾಲಜಿ ಹೆಂಗೆ ಇಂಪ್ರೂವ್ ಮಾಡಿದ್ದಾರೆ, ಪ್ಲಸ್ ಗಾಡಿಯ ಒಂದು ಇಂಜಿನ್ ಸ್ಪೆಸಿಫಿಕೇಷನ್ ಟಾರ್ಕ್ ಜಾಸ್ತಿ ಆಗಿಂದ ಅವರ ಒಂದು ಕಂಫರ್ಟ್ ಬಗ್ಗೆ ನೋಡಿದ್ವಿ. ಇವಾಗ ಮೇಯ್ನಾಗಿ ನಿಮ್ಮ ಮೈಂಡ್ ವಾಯ್ಸ್ ನಂಗೆ ಕೇಳಿಸ್ತಿದೆ, ಕಾಸು ಕೊಟ್ಟು ಟಿಕೆಟ್ ತೊಗೊಳ್ತಾ ಇದ್ದೀವಿ, ನಮ್ಮ ಕಂಫರ್ಟ್ ಏನಿದೆ ಸ್ವಲ್ಪ ತೋರ್ಸಪ್ಪ ಅಂತ ಕೇಳ್ತಾ ಇದ್ದೀರಾ. ಬನ್ನಿ ನೆಕ್ಸ್ಟು ನಿಮ್ಮ ಕಂಫರ್ಟ್ ಏನಿದೆ, ನಿಮ್ಮ ಸೇಫ್ಟಿ ಫೀಚರ್ಸ್ ಏನಿದೆ, ಪ್ಲಸ್ ಅಡಿಷ್ನಲ್ ಆಗಿ ಇದರಲ್ಲಿ ಎಷ್ಟು ಕಂಫರ್ಟಬಲ್ ಆಗಿ ನೀವು ಟ್ರಾವೆಲ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ಬನ್ನಿ ಹಿಂದೆ ಹೋಗೋಣ. ಸೊ ಇವಾಗ ನಿಮ್ಮ ಮೇಯ್ನ್ ಪ್ರಶ್ನೆ, ನಮಗೆ ಎಷ್ಟು ಕಂಫರ್ಟ್ ಇದೆ ಅಂತ. ಸೊ ಫಸ್ಟ್ ಪ್ರೈಸಿಂಗ್ ಬಗ್ಗೆ ಹೇಳ್ತೀನಿ. ಸೊ ನಾನು ಇಲ್ಲಿ ಇರೋ ಒಂದು ಸೂಪರ್ವೈಸರ್ ಆಗಲಿ ಇಲ್ಲ ಮ್ಯಾನೇಜ್ಮೆಂಟಲ್ಲಿ ಇರೋರ ಹತ್ರ ಕೇಳಿದಾಗ, ಸೊ ಇವಾಗ ಇನ್ನೂ ಅವರು ಈ Airavat Volvo ಟೂ ಪಾಯಿಂಟ್ ಓಗೆ ಒಂದು ಪರ್ಟಿಕ್ಯುಲರ್ ಪ್ರೈಸ್ ಅವರು ಇನ್ನೂ ಫಿಕ್ಸ್ ಮಾಡಿಲ್ಲ.
ಇವಾಗ ಪ್ರೀವಿಯಸ್ ಆಗಿ Airavat ಯಾವುದೇ ಒಂದು ಕಾಸ್ಟಲ್ಲಿ ರನ್ ಆಗ್ತಾ ಇದ್ದೋ ಸೇಮ್ ಕಾಸ್ಟಲ್ಲಿ ಇದು ರನ್ ಆಗ್ತಾಯಿದೆ. ಪ್ರೀ ಇನ್ನೂ ಹೋಗ್ತಾ ಹೋಗ್ತಾ ಅದರ ಪ್ರೈಸಸ್ ಚೇಂಜ್ ಆಗ್ಬೋದು. ಸೊ ಇವಾಗ ಇದರಲ್ಲಿ ಕಂಫರ್ಟ್ ನೋಡಿದ್ರೆ ನನಗೆ ಫಸ್ಟು ಅಪ್ರೈಟ್ ಪೊಸಿಷನಲ್ಲಿ ಕೂತಿರುವಾಗಲೇ ಸೀಟ್ಸು ತುಂಬಾ ಕಂಫರ್ಟಬಲ್ ಆಗಿದೆ. ಬೋಲ್ಸ್ಟರ್ ಸಪೋರ್ಟ್ ತುಂಬ ಚೆನ್ನಾಗಿದೆ. ಯಾಕಂದರೆ ನಾನು ಒಂದು ಬಸ್ಸಲ್ಲಾಗಲಿ ಇಲ್ಲ ಒಂದು ಕ್ಲಬ್ ಕ್ಲಾಸಲ್ಲಿ ಈ ಥರ ಒಂದು ಬೋಲ್ಸ್ಟರ್ ಸಪೋರ್ಟ್ ನಾನು ನೋಡಿರಲಿಲ್ಲ. ಎಲ್ಲದಕ್ಕೂ ಇಂಡಿವಿಜುವಲ್ ಆರ್ಮ್ ರೆಸ್ಟ್ ಇದೆ. ಇದರ ಅಡ್ವಾಂಟೇಜ್ ಇನ್ನೊಂದು ಏನಂದರೆ, if in case ನಾವು ಹಲವಾರು ಕಡೆ ಬಂದ್ಬಿಟ್ಟು ಪವರ್ ಬ್ಯಾಂಕ್ ಟ್ರಾವೆಲ್ ಮಾಡ್ತೀವಿ, ಲಾಂಗ್ ಜರ್ನಿ ಹೋಗುವಾಗ ಪವರ್ ಬ್ಯಾಂಕು ಜಾಸ್ತಿ ಹೊತ್ತು ತಡೆಯಲ್ಲ. ಬಟ್ ಇದರಲ್ಲಿ ನಿಮಗೆ ಇಂಡಿವಿಜುವಲ್ ಸೀಟ್ಸ್ಗೆ ಒಂದು ಟೈಪ್ ಎ ಚಾರ್ಜಿಂಗ್ ಸಾಕೆಟು ಮತ್ತು ಟೈಪ್ ಸಿ ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ. ಇನ್ನೂ additional comfort, club class sleep like a baby ಅಂತ ಹೇಳ್ತಾರಲ್ಲ, ಅದರಲ್ಲಿ ನಿಮ್ಗೆ ಏನೇನು ಕನ್ವೀನಿಯನ್ಸ್ ಬರುತ್ತೆ ಅಂತ ನಾನು ಹೇಳ್ತೀನಿ. ನಾನು ಆಲ್ರೆಡಿ ನಾನು ಶಾಫರ್ ಹತ್ರ, ರಾಜು ಅವ್ರ ಹತ್ರ ಮಾತಾಡ್ತಾರೋ ಹೇಳಿದ್ದು, ಸ್ಟಾಪ್ ಬಟನ್ ಇಲ್ಲಿದೆ, ಲೈಟ್ಸ್ ಇಲ್ಲಿದೆ, ಎ ಸಿ ವೆಂಟ್ಸ್ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ಬೇಕಾ ಇಲ್ಲ ಅಂದರೆ ನೀವು ಬಂದ್ಬಿಟ್ಟು ನಿಮ್ಮ ಕರ್ಟನ್ಸ್ ಕ್ಲೋಸ್ ಮಾಡ್ಕೋಬೋದು. ಪ್ಲಸ್ ನಿಮಗೆ ಇಲ್ಲೊಂದು ಲಿವರ್ ಇದೆ, ಈ ಲಿವರ್ ನೀವು ಯೂಸ್ ಮಾಡಿ ನಿಮ್ಮ ಕಾಲಿಗೆ ಬೇಕಾಗಿರೋ ಸಪೋರ್ಟ್, ಆ ಕ್ಲಬ್ ಕ್ಲಾಸಿಗೆ ಬೇಕಾಗಿರೋ ಆ ಸ್ಲೀಪಿಂಗ್ ಸಪೋರ್ಟ್ ನೀವು ಆರಾಮಾಗಿ ತೊಗೋಬೋದು. ಪ್ಲಸ್ ಇಲ್ಲಿರೋ ಬಟನ್ ಪುಷ್ ಮಾಡಿ ನೀವು ಆರಾಮಾಗಿ ಫುಲ್ ರಿಕ್ಲೈನ್ ಮಾಡ್ಬೋದು. ಸೊ ಫುಲ್ ರಿಕ್ಲೈನ್ ಮಾಡಿದ್ರೆ ಆರಾಮಾಗಿ ಎಷ್ಟು ದೂರ ಬೇಕಾದ್ರೂ ಟ್ರಾವೆಲ್ ಮಾಡ್ಬೋದು. ಎ ಸಿ ಇವಾಗ ಜಸ್ಟ್ ಆನ್ ಮಾಡಿದ್ರು, ಬಟ್ ಇನ್ಸ್ಟೆಂಟಾಗಿ ಆ ಎ ಸಿನ ಕೂಲಿಂಗ್ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಸೊ ಒಳ್ಳೆ ಒಂದು ಕಂಫರ್ಟಬಲ್ ಇದರಲ್ಲಿ ನಮಗೆ ಖಂಡಿತ ಸಿಗುತ್ತೆ. ಅದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡ್ತೀನಿ. It worth the price ಅಂತಲೇ ಹೇಳ್ಬೋದು. ಇನ್ನು ನಾನು ಇನ್ನು ರನ್ನಿಂಗಲ್ಲಿ ಅದರ ಒಂದು ಸಸ್ಪೆನ್ಷನ್ ಆಗಲಿ, ಆ ಸಸ್ಪೆನ್ಷನ್ ಕಂಫರ್ಟ್ ಬಗ್ಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋನ ನಿಮ್ಗೆ ತಿಳಿಸ್ತೀನಿ. ಇದರಲ್ಲಿ ನಿಮಗೆ ಇನ್ನೊಂದು ಒಂದು ಪ್ರಶ್ನೆ ಇರ್ಬೋದು. ಸೊ ಇವಾಗ ಮುಂದೆ ಇರೋರು ರಿಕ್ಲೈನ್ ಆಗಿದ ಮೇಲೆ if in case ಹಿಂದೆ ಇರೋರಿಗೆ ರಿಕ್ಲೈನ್ ಮಾಡೋದು ಬೇಡ, ನಾನು ಅಪ್ರೈಟ್ ಪೊಸಿಷನಲ್ಲಿ ಕೂತಿದ್ದೀನಿ ಅಂದರೆ, ಸೊ ಅವ್ರಿಗೂ ನಿಮಗೆ ಬೇಕಾಗಿರೋಷ್ಟು. ಸೊ ಇವಾಗ ನಿಮಗೆ ಅನ್ಸ್ಬೋದು, ಇವಾಗ ನಾವು ಮುಂದೆ ಇರೋರು ಫುಲ್ ರಿಕ್ಲೈನ್ ಮಾಡಿಬಿಟ್ರೆ ನಮಗೇನಾದರೂ ಒಂದು ಡಿಸ್ಕಂಫರ್ಟ್ ಬಂದ್ಬಿಡುತ್ತೆ ಅಂತ ನೀವು ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ರಿಕ್ಲೈನ್ ಮಾಡೋದು ಬೇಡ, ನಾನು ಅಪ್ರೈಟ್ ಪೊಸಿಷನಲ್ಲಿ ಕುತ್ಕೊಳ್ತೀನಿ ಅಂತ ನೀವು ಯೋಚನೆ ಮಾಡಿದ್ರು, ಇದು ಫುಲ್ ರಿಕ್ಲೈನಿಂಗ್ ಕೆಪಾಸಿಟಿ. ಸೊ ಮುಂದೆ ಇರೋ ಪ್ಯಾಸೆಂಜರ್ ಫುಲ್ ರಿಕ್ಲೈನ್ ಆದರೂ ನಿಮಗೆ ಬೇಕಾಗಿರೋ ನೀರು ಇಲ್ಲಿದೆ, ನಿಮಗೆ ಬೇಕಾಗಿರೋ ಎಲ್ಲ ಸಪೋರ್ಟ್ ಇಲ್ಲಿ ಸಿಗುತ್ತೆ. ನೀವು if in case ನಿಮ್ಮ ಕೆಳಗಡೆ ಇರೋ ಅಂಡರ್ ತೈ ಸಪೋರ್ಟ್ ಬೇಡ ಅಂದರೂ ನೀವು ಆರಾಮಾಗಿ ಸ್ವಲ್ಪ ಪುಷ್ ಬ್ಯಾಕ್ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರೋ ಕಂಫರ್ಟಬಲ್ ಥಿಂಗ್ ನಿಮ್ಗೆ ಸಿಗುತ್ತೆ. ಈಚ್ ಆ್ಯಂಡ್ ಇಂಡಿವಿಜುವಲ್ ಸೀಟ್ಸಲ್ಲಿ ಬಂದು ನಿಮಗೆ ಬಾಟಲ್ ಹೋಲ್ಡರ್ಸ್ ಇದೆ, ಎಮರ್ಜೆನ್ಸಿ ಎಕ್ಸಿಟ್ ಇದೆ, ಹಿಂದೆನೂ ನಿಮಗಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಪ್ಲಸ್ ಇದು ಫುಲ್ ಸೇಫ್ ಅಂತ ನೋಡ್ಬೋದು. ಪ್ಲಸ್ ನೀವು ನೋಡಿದ್ರೆ ಎಲ್ಲ ಪ್ಯಾಸೆಂಜರ್ ಸೀಟ್ಸಲ್ಲೂ ನಿಮಗೆ ಬಂದ್ಬಿಟ್ಟು ರೈನ್ ಡ್ರಾಪ್ದು ವಾಷರ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ವಾಟರ್ ವಾಷರ್ ಅಲ್ಲಿದೆ. ಪ್ಲಸ್ ಇಲ್ಲಿ ಮೇಲೆ ಒಂದು ವಾಟರ್ ವಾಷರ್ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಇಂಡಿವಿಜುವಲ್ ಟೆಲಿವಿಷನ್ಸ್ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ. ಅದೇ ಥರ ನೀವು ಕೇಳ್ಬೋದು, ಇವಾಗ ಬಸ್ಸು ಹೊರಗಡೆ ಬಂದ್ಬಿಟ್ಟು ಯಾವುದಾದ್ರು ಒಂದು ಫೈರು ಒಂದು ಸ್ಪಾರ್ಕ್ ಆದರೆ ನಮಗೆ ಇಲ್ಲಿ ವಾಟರ್ ವಾಷರ್ ಇದೆ. ಬಟ್ ಇಂಜಿನ್ ಕಡೆ ವೈರಿಂಗ್ ಕಡೆ ಏನಾದರೂ ಒಂದು ಅನಾಹುತ ಆಗಿ ಯಾವುದಾದ್ರು ಒಂದು ಸ್ಪಾರ್ಕ್ ಬಂದರೆ ಏನು ಮಾಡೋಣ ಅಂತ ನೀವು ಯೋಚನೆ ಮಾಡಿದ್ರೆ ಚಿಂತೆನೇ ಪಡ್ಬೇಡಿ, ಇನ್ನೂ ನೀವು ಸೇಫಾಗೇ ಇರ್ತೀರ. ಇಲ್ಲಿ ಹೆಂಗೆ ಅವ್ರು ನೀರು ಯೂಸ್ ಮಾಡಿದರು ಅದೇ ಥರ ಇಂಜಿನ್ ಬೇ ಹೊರಗಡೆ ಎಲ್ಲ ಬಂದ್ಬಿಟ್ಟು ಅವ್ರು ಗ್ಯಾಸಿಂಗ್ ಸ್ಪ್ರೇ ಯೂಸ್ ಮಾಡಿದ್ದಾರೆ. ಸೊ ಯಾಕಂದರೆ ಇಂಜಿನ್ ಹೊರಗಡೆ ನಾವು ನೀರು ಅಷ್ಟಾಗಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ಬಂದ್ಬಿಟ್ಟು ಅವ್ರು ಗ್ಯಾಸ್ ಸ್ಪ್ರೇ ಯೂಸ್ ಮಾಡಿದ್ದಾರೆ. ಅಲ್ಲಿ ಯಾವ್ದಾದ್ರು ಒಂದು ವಯರಲ್ಲಿ ಸಣ್ಣ ಸ್ಪಾರ್ಕ್ ಬಂದರು ಶಾಫರ್ಗೆ ಇಲ್ಲಿ ಇಂಡಿಕೇಶನ್ ಬರುತ್ತೆ. ಪ್ಲಸ್ ಅಲ್ಲಿ ಆಟೋಮೆಟಿಕ್ಕಾಗಿ ನಿಮಗೆ ಗ್ಯಾಸ್ ಸ್ಪ್ರೇ ಆಗುತ್ತೆ, ಗಾಡಿ ಇನ್ಸ್ಟೆಂಟಾಗಿ ಆಲ್ಟಿಗೆ ಬರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತಲೇ ಹೇಳ್ಬೋದು ಈ ಒಂದು Airavat Club Class two point O. So next ಇನ್ನೊಂದು ನಿಮ್ಮ ಒಂದು ಎಂಟರ್ಟೈನ್ಮೆಂಟ್ ಕಂಫರ್ಟ್ಗೆ ನೀವು ಏನಾದ್ರು ನೋಡಬೇಕಂದ್ರೆ, ಸೊ ನೀವು ನೋಡ್ಬೋದು ಎಲ್ಲ ಬಂದ್ಬಿಟ್ಟು ನಿಮಗೆ ಟೂ ಇಂಟು ಟೂನೇ ಮಾಡಿರೋದು. ಬಟ್ ಕಂಫರ್ಟ್ ವೈಸ್ ತುಂಬಾ ಚೆನ್ನಾಗಿದೆ.
ಎ ಸಿ ಸೌಂಡಲ್ಲಿ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಇನ್ವರ್ಟರ್ ನಡೀತಾ ಇದೆ. ಸೊ ನಿಮಗೆ ಬೇಕಾದ್ರೆ ಎಂಟರ್ಟೈನ್ಮೆಂಟ್ ನಮ್ಗೆ ಹೆಂಗೆ ಬರುತ್ತೆ ಅಂದರೆ, ನಿಮಗೆ ಇಲ್ಲಿ ಒಂದು ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೂವೀಸ್ ಪ್ಲೇ ಆಗ್ತಾ ಇರುತ್ತೆ. ನೀವು ಆರಾಮಾಗಿ ನಿಮ್ಮ ಟ್ರಾವೆಲ್ನ ಬಂದ್ಬಿಟ್ಟು ಲಾಂಗ್ ಜರ್ನಿ ಟ್ರಾವೆಲ್ ಆಗಿದ್ರು ನೀವು ಆರಾಮಾಗಿ ಒಂದು ಹಾಡಾಗಲಿ, ಇಲ್ಲ ಒಂದು ಮೂವೀಸ್ ಆಗಲಿ, ಒಂದು ಸೀಸ್ನಲ್ ಮೂವೀಸ್ ಏನಿದೆಯೋ ಅದೆಲ್ಲ ಅವ್ರು ನೋಡ್ತಾರೆ. ಸೊ ತುಂಬಾ ಒಂದು ಕಂಫರ್ಟಬಲ್ ಲಗೇಜ್ ಸ್ಪೇಸ್ ಇಲ್ಲೂ ಇದೆ. ನನಗೆ ಲಗೇಜ್ ಸ್ಪೇಸ್ ಆಚೆನೇ ಇದೆ. ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಯೂಶುವಲ್ ಐರಾವತಕ್ಕಿಂತ ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಲಗೇಜ್ ಸ್ಪೇಸ್ ಜಾಸ್ತಿ ಮಾಡಿದ್ದಾರೆ. If in case ನೀವು ಸ್ವಲ್ಪ ಅಡಿಷ್ನಲ್ ಲಗೇಜ್ ತೊಗೊಂಡೋದ್ರು ಆರಾಮಾಗಿ ಅಕಾಮಿಡೇಟ್ ಮಾಡೋ ಅಷ್ಟು ಜಾಗ ಈ ಗಾಡಿಯಲ್ಲಿದೆ. ಎಕ್ಸ್ಟೀರಿಯರ್ ಲಗೇಜ್ ಸ್ಪೇಸಲ್ಲಿ ಸಣ್ಣ ಪುಟ್ಟ ಕ್ಯಾಬಿನ್ ಬ್ಯಾಗ್ಸ್ ಇದ್ದರೆ ನೀವು ಆರಾಮಾಗಿ ಇಲ್ಲಿ ಅಕಾಮಿಡೇಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಡೀಪ್ ಆಗಿದೆ. ನೈಟಲ್ಲಿ ನೀವು ಓಡೋಂಗಿದ್ರೆ ಇಲ್ಲಿ ನೋಡ್ಬೋದು, ನಿಮಗೆ ವೇ ಲ್ಯಾಂಪ್ ಇಲ್ಲಿ ಕಾಣಿಸ್ತಾ ಇದೆ. ಸೀಟ್ ನಂಬರ್ಸ್ ಈಸಿಯಾಗಿ ನೀವು ನೋಡ್ಬೋದು. ಪ್ಲಸ್ ಎಲ್ಲದರಲ್ಲೂ K S R T C ಅಂತ ಸೀಟಲ್ಲಿ ಬ್ಯಾಡ್ಜಿಂಗ್ ಇದೆ. ಒಂದು ಪ್ರೀಮಿಯಂ ಫೀಲು ಈ ಸೀಟ್ಸಲ್ಲಿ ನಮ್ಗೆ ಸಿಗ್ತಾ ಇದೆ. ಇನ್ನೊಂದು ಮೇನ್ ಅಂತ ನೋಡಿದ್ರೆ, ಯೂಶ್ವಲ್ ಆಗಿ ಬಸ್ಗಳಲ್ಲಿ ಜಾಸ್ತಿ ಜನ ಲಾಸ್ಟ್ ರೋ ಅಲ್ಲಿ ಟ್ರಾವೆಲ್ ಮಾಡೋದು ಯೋಚನೆ ಮಾಡ್ತಾರೆ. ಯಾಕಂದರೆ ವೀಲ್ಸ್ ಹಿಂದೆ ಇರೋದ್ರಿಂದ ಬಂಪಲ್ಲಿ ಹೋಗುವಾಗ ನಮ್ಗೆ ಅಡಿಷ್ನಲ್ ಬೌನ್ಸಿನೆಸ್ ಬರುತ್ತೆ ಅಂತ. ಸೊ ನನಗೆ ಈ ಲಾಸ್ಟ್ ರೋ ಸೀಟ್ ತುಂಬಾ ಇಷ್ಟ ಆಯ್ತು, ಯಾಕಂದರೆ ನಿಮ್ಗೆ ಅಡಿಷ್ನಲ್ ಲೆಗ್ ರೂಮ್ ಸಿಗುತ್ತೆ. ಪ್ಲಸ್ ಇದರಲ್ಲೂ ನಿಮಗೆ ನೀವು ಯೋಚನೆ ಮಾಡ್ಬೋದು, ನಾವು ಲಾಸ್ಟಲ್ಲಿ ವಿಂಡೋ ಹತ್ರ ಇದ್ದೀವಿ, ನಮಗೆ ರಿಕ್ಲೈನ್ ಮಾಡೋಕ್ಕೆ ಚಾನ್ಸ್ ಸಿಗಲ್ಲ ಅಂತ. ಬಟ್ ಇದರಲ್ಲೂ ನೀವು ಆರಾಮಾಗಿ ರಿಕ್ಲೈನ್ ಮಾಡ್ಬೋದು. ಸೊ ರಿಕ್ಲೈನಿಂಗ್ ಪೊಸಿಷನ್ ನನಗೆ ಇದರಲ್ಲಿ ಇನ್ನೊಂದು ಇಷ್ಟವಾಗಿರೋ ಒಂದು ವಿಷಯ ಏನಂದರೆ, ಸೊ ಟು the detail ಅವ್ರು ಥಿಂಕ್ ಮಾಡಿರೋದು ಏನಂತ ನೋಡಿದ್ರೆ ನಿಮಗೆ, ಸೊ ಇವಾಗ ನಿಮ್ಗೆ ಅಲ್ಲೆಲ್ಲ ಬಂದ್ಬಿಟ್ಟು if in case sudden brake ಇಲ್ಲ ಪ್ಯಾನಿಕ್ ಬ್ರೇಕಿಂಗ್ ಮಾಡಿದ್ರೆ ಮುಂದೆ ನಿಮ್ಗೆ ಸೀಟ್ ಇದೆ, ಹೋಲ್ಡರ್ ಇದೆ, ನೀವು ಆರಾಮಾಗಿ ಕುತ್ಕೋಬೋದು. ಫ್ರಂಟ್ ಸೀಟ್ ಮತ್ತು ಲಾಸ್ಟ್ ಈ ಮೂರು ಸೀಟು, ಈ ಎರಡು ಸೀಟ್ ಬಿಟ್ಟು ಈ ಮೂರು ಸೀಟಿಗೆ if in case panic braking ಮಾಡಿದ್ರೆ ನೀವೇನಾದರೂ ಫ್ರಂಟ್ ಕೊಲೈಡ್ ಆಗ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ಯೋಚನೆ ಮಾಡಿಬಿಡಿ. ಅದಕ್ಕೂ ಈ Volvo ಅವ್ರು ಯೋಚನೆ ಮಾಡಿದ್ದಾರೆ. ನಿಮಗೆ ಈ ಲಾಸ್ಟ್ ಮೂರು ಸೀಟಿಗೂ ಫ್ರಂಟ್ ಎರಡು ಸೀಟಿಗೂ ನಿಮ್ಮ ಸೀಟ್ ಬೆಲ್ಟ್ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಡು if in case ನೀವು ಒಂದು ನ್ಯಾಪ್ಗೆ ಹೋಗಂಗಿದ್ರು ನಿಮ್ಮ ಸೀಟ್ ಬೆಲ್ಟ್ ಸೇಫ್ಟಿ ಇದೆ. ಪ್ಯಾನಿಕ್ ಬ್ರೇಕಿಂಗ್ ಮಾಡಿದ್ರು ನೀವು ಬಂದ್ಬಿಟ್ಟು ಮುಂದೆ ಕೊಲೈಡ್ ಆಗಲ್ಲ. ಸೊ ಒಂದು ಒಳ್ಳೆ thought process, thinking to the core ಅಂತ ಹೇಳ್ತಾರಲ್ಲ ಆ ಥರ. ಸೊ ಫ್ರಂಟ್ ಎರಡು ಸೀಟು ಮತ್ತು ಲಾಸ್ಟ್ ಮೂರು ಸೀಟಿಗೆ ನಿಮಗೆ ಸೀಟ್ ಬೆಲ್ಟ್ ಸೇಫ್ಟಿನೂ ಇದೆ. ಸೊ ನಾನು ಆಲ್ರೆಡಿ ಹೇಳಿರೋ ಥರ ಸೇಫ್ಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ಇವಾಗ ನೀವು ಹೇಳಿ ಈ ಗಾಡಿಯ ಪ್ರೈಸ್ ಬಗ್ಗೆ ನಮಗೆ ಆಲ್ರೆಡಿ ಹೇಳಿದ್ದೀನಿ, ಟೂ ಕ್ರೋರ್ ರುಪೀಸ್. ಅದರಲ್ಲಿ ಇಷ್ಟೊಂದು ಫೀಚರ್ಸ್ ಕೊಟ್ಟಿದ್ದಾರೆ. ನಿಮ್ಮ ಟಿಕೆಟ್ ಪ್ರೈಸು ಇವಾಗ ಆಲ್ರೆಡಿ ಎಕ್ಸಿಸ್ಟಿಂಗ್ Volvo ಏನಿದೆಯೋ ಸೇಮ್ ಟಿಕೆಟ್ ಪ್ರೈಸೇ ನಿಮಗೆ ಇದರಲ್ಲಿ ಈಗ ನಡೀತಾ ಇದೆ. ಬಟ್ ಇನ್ ಫ್ಯೂಚರ್ ಅವರು ಇದಕ್ಕಂತ ಒಂದು ಪ್ರೈಸ್ ಫಿಕ್ಸ್ ಮಾಡಿದ್ರೆ ಜಾಸ್ತಿ ಏನೋ ವೇರಿಯೇಷನ್ಸ್ ಇರಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಮಾತಾಡಿರೋ ತನಕ. ಸೊ ಮಾರ್ಜಿನ್ ವೈಸಲ್ಲೇ ನಿಮಗೆ ಡಿಫ್ರೆನ್ಸ್ ಇರುತ್ತೆ ಹೊತ್ತು ನಿಮಗೆ ತುಂಬ ಜಾಸ್ತಿ ಡಿಫ್ರೆನ್ಸ್ ಇರಲ್ಲ. ಸೊ ಇದರ ರೂಟ್ ಮ್ಯಾಪ್ ಇಪ್ಪತ್ತು ಬಸ್ನ ಲಾಂಚ್ ಮಾಡಿದ್ದಾರೆ. ಸೊ ಎಲ್ಲೆಲ್ಲಿಗೆ ರೂಟ್ ಮ್ಯಾಪ್ ಅನ್ನೋದು ಬಂದ್ಬಿಟ್ಟು ನಾನು ನಿಮಗೆ ಸ್ಕ್ರೀನಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ಈ ಬಸ್ಸಲ್ಲಿರೋ ಕಂಫರ್ಟು ಪ್ಲಸ್ ನಿಮ್ಗೆ ಯಾರಿಗಾದರೂ ಈ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಂತ ಒಂದು ಆಸೆ ಇದ್ದರೆ ಹೆಂಗಿರುತ್ತೆ ಅಂತ ನಾನು ನಿಮ್ಗೆ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಇದು ಒಂದು ಕಂಫರ್ಟ್ ಹೆಂಗಿದೆ ಅಂತ ನೋಡಿ. If in case ನೀವು Bengaluru ಇಂದ ಬೇರೆ ಎಲ್ಲ ಟ್ರಾವೆಲ್ ಮಾಡೋಂಗಿದ್ರೆ, ಇಲ್ಲ ಬೇರೆ ಸ್ಟೇಟ್ಸಿಂದ ಇಲ್ಲಿ ಟ್ರಾವೆಲ್ ಮಾಡೋಂಗಿದ್ರೆ ಖಂಡಿತ ಇದು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ. ಜಸ್ಟ್ ಫಾರ್ ಎಕ್ಸ್ಪೀರಿಯನ್ಸ್ ನೀವು ಧಾರಾಳವಾಗಿ ಇದ್ರಲ್ಲಿ ಟ್ರಾವೆಲ್ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಮಾಡಿದವ್ರು ಯಾರು ಇದ್ದರೆ ನಾನು ಖಂಡಿತ ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ ಇವಾಗ ಈ ಗಾಡಿಯಲ್ಲಿ ಯಾವ್ಯಾವ ಥರ ಫೀಚರ್ಸ್ ಇದೆ, ಪ್ಲಸ್ ಇದು ಯಾವ್ಯಾವ ಊರಿಗೆ ಹೋಗುತ್ತೆ, ಟ್ರಾವೆಲ್ ಮಾಡುತ್ತೆ. ಯಾಕಂದರೆ ಇಪ್ಪತ್ತು ಗಾಡಿನ ಲಾಂಚ್ ಮಾಡಿದ್ದಾರೆ. ಸೊ ಯಾವ್ಯಾವ ಊರು ಎಷ್ಟೆಷ್ಟು ಗಾಡಿ ಲಾಂಚ್ ಮಾಡಿರೋ ಅಂತ ಒಂದು ಡಿಸ್ಪ್ಲೇನ ನಿಮ್ಗೆ ಇದರಲ್ಲಿ ಕೊಡ್ತೀನಿ. ಪ್ಲಸ್ ಈ ಇದರಲ್ಲಿರೋ ಒಂದು ಫೀಚರ್ಸ್ ಬಗ್ಗೆ ನಿಮ್ಗೆ ಏನು ಅನಿಸ್ತು? If in case ನೀವು Bengaluru ರೆಸಿಡೆಂಟ್ ಆಗಿದ್ದರೆ ಇದರಲ್ಲಿ ಟ್ರಾವೆಲ್ ಮಾಡೋಕ್ಕೆ ನಿಮ್ಗೆ ಆಸೆ ಪಡ್ತೀರಾ?
If in case ನೀವು ಆಸೆ ಪಡಂಗಿದ್ರೆ ಯಾವ ಒಂದು ಫೀಚರ್ ನಿಮ್ಗೆ ತುಂಬ ಇಷ್ಟ ಆಯ್ತು ಅಂತ ಈ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, Oneindia Kannada ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Oneindia Kannada. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then stay safe and travel with luxury.